ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಯಾರಿಗೆ ಲಾಜಿಕ್ ಆಗಿ ಥಿಂಕ್ ಮಾಡುವ ಸಾಮರ್ಥ್ಯ ಇಲ್ವೋ ಅವರು ಈ ವಿಡಿಯೋವನ್ನು ನೋಡಲೇಬೇಡಿ. ಯಾಕೆಂದರೆ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಹೇಳೋದಕ್ಕೆ ಏನೂ ಹೆಚ್ಚಿರೋದಿಲ್ಲ, ಥಿಂಕ್ ಮಾಡೋದಕ್ಕಷ್ಟೇ ಕೆಲಸ. ಹಾಗಾಗಿ ಲಾಜಿಕ್ ಆಗಿ ಥಿಂಕ್ ಮಾಡ್ತೀರಾ? Let's continue video. Dharmastala ಪ್ರಕರಣದಲ್ಲಿ Dharmastala ದ ಬಗ್ಗೆ ಮಾಡಿರುವ ಆರೋಪಗಳಲ್ಲಿ ಅನೇಕ ಆರೋಪಗಳು ಸದ್ದು ಮಾಡ್ತಿರುವಾಗ ಅದರಲ್ಲೊಂದು ಗಮನ ಸೆಳೆದ ವಿಷಯ ಅಂದರೆ ಸುಜಾತಾ ಭಟ್. ಈ ಸುಜಾತಾ ಭಟ್ ಎಂಬ ವೃದ್ಧ ಮಹಿಳೆ, ತುಂಬ ವಯಸ್ಸಾಗಿದ್ದಾರೆ. ಇವ್ರನ್ನ ನೋಡುವಾಗ ಅಯ್ಯೋ ಪಾಪ ಅನಿಸುತ್ತೆ. ಇವರು ಮಾಧ್ಯಮಗಳ ಎದುರು ಬಂದು ಕಣ್ಣೀರಿಡುತ್ತಾ, ನನ್ನ ಮಗಳು ಇಲ್ಲಿಗೆ ಬಂದ ಮೇಲೆ ಕಾಣೆಯಾಗಿದ್ದಾಳೆ, ನನಗೆ ನನ್ನ ಮಗಳನ್ನ ಹುಡುಕಿ ಕೊಡಿ, ಅವಳನ್ನ ಹುಡುಕಿ ಕೊಡೋಕ್ಕೆ ಸಾಧ್ಯವಾಗಿಲ್ಲ ಅಂದರೆ ಕನಿಷ್ಠ ಒಂದು ಅಸ್ಥಿ ಪಂಜರ ಆದರೂ ಹುಡುಕಿ ಕೊಡಿ ಅಂತ ಕಣ್ಣೀರು ಹಾಕುವಾಗ ಇವರ ಸುದ್ದಿ ದೇಶದಲ್ಲಿಯೇ ಸುದ್ದಿ ಮಾಡುತ್ತೆ. ಅನೇಕ ಯೂಟ್ಯೂಬರ್ಗಳು ಇವರ ಸಂದರ್ಶನ ಮಾಡ್ತಾರೆ. ಅದರಲ್ಲಿ ನಾನೀಗ Dharmastala ಪ್ರಕರಣದಲ್ಲಿ ಜನರು ತುಂಬಾ ನಂಬಿರುವಂತ ಎರಡು ಯೂಟ್ಯೂಬರ್ಗಳ ಯಥಾವತ್ತಾದ ಇವರು ಆ ಯೂಟ್ಯೂಬರ್ಗಳಿಗೆ ನೀಡಿದಂಥ ಸಂದರ್ಶನದ ಬಗ್ಗೆ ಯಥಾವತ್ತಾದ ಕೆಲವೊಂದು ಅಂಶಗಳನ್ನ ಹೇಳ್ತಿದ್ದೀನಿ. ಅದರ ನಂತರ ನೀವೇ ಥಿಂಕ್ ಮಾಡಿ, ಸುಜಾತಾ ಭಟ್ ಈ ತಾಯಿ ಹೇಳುತ್ತಿರೋದ್ರಲ್ಲಿ ಯಾಕೋ ಎಲ್ಲೋ ಮ್ಯಾಚ್ ಆಗ್ತಾ ಇಲ್ಲಲ್ಲ, ಎಲ್ಲೋ ಮಿಸ್ಟೇಕ್ ಹೊಡಿತಿದೆಯಲ್ಲ ಅಂತ ನಿಮಗೆ ಅನಿಸಿಕೆ ಶುರು ಆಗುತ್ತೆ. ಈ ಬಗ್ಗೆ ನೋಡೋಣ ಬನ್ನಿ. ಈಗ ಆ ಎರಡು ಯೂಟ್ಯೂಬರ್ಗಳು ನೀಡಿರುವ ಟೈಟಲ್ ಹೆಡ್ಲೈನ್ ಬಗ್ಗೆ ಹೇಳ್ತೀನಿ. ಒಂದು ಕುಡ್ಲಾ ರ್ಯಾಂಪೇಜ್ ಬಜ್. ಇವರು Dharmastala ಕ್ಕೆ ಬಂದಿದ್ದ ಅನನ್ಯ ನಾಪತ್ತೆಯಾಗಿ 10 ವರ್ಷ ಆಗಿ ಇನ್ನೂ ಪತ್ತೆಯಾಗದ ಕೇಳಿದ್ರೆ ಕೂಡಿ ಹಾಕಿ ಓಡಿದರು. ಇವರ ಟೈಟಲ್. ಮತ್ತೊಂದು ಯೂಟ್ಯೂಬರ್ ಟೈಟಲ್ ಹೇಳ್ತೀನಿ, ಅದು United Media Kannada, ಬಯಲಾದ Dharmastala ದ ಮತ್ತೊಂದು ಕರ್ಮಕಾಂಡ. ಈ ಎರಡು ಟೈಟಲ್ ನಡಿಯಲ್ಲಿ ಅನನ್ಯ ಭಟ್ಟಳ ತಾಯಿ ಸುಜಾತಾ ಭಟ್ಟಳ ಇಂಟರ್ವ್ಯೂವನ್ನು ಹಾಕಲಾಗಿದೆ. ಈಗ ನಿಮ್ಮಲ್ಲಿ ಎರಡು ಮೊಬೈಲ್ ಇದ್ರೆ ಆ ಎರಡು ಮೊಬೈಲಲ್ಲಿ ಯೂಟ್ಯೂಬ್ ಆನ್ ಮಾಡ್ಕೊಳ್ಳಿ. ಈ ಎರಡು ಯೂಟ್ಯೂಬರ್ಗಳ ಸಂದರ್ಶನ, ಅವರು ಅನನ್ಯ ಭಟ್ ತಾಯಿ ಸುಜಾತಾ ಭಟ್ರನ್ನ ಸಂದರ್ಶನ ಮಾಡಿದ್ರು, ಅದನ್ನು ಓಪನ್ ಮಾಡಿ. ಈ ಟೈಟಲ್ನಲ್ಲಿ ಕೊಟ್ಟಿದ್ದಾರೆ, ಅದನ್ನು ಓಪನ್ ಮಾಡಿ. ನಿಮ್ಮಲ್ಲಿ ಎರಡು ಮೊಬೈಲ್ ಇಲ್ಲದಿದ್ರೆ ಮನೆಯಲ್ಲಿ ಯಾರಾದರೂ ಮೊಬೈಲ್ ತೆಗೆದು ಈ ಎರಡೂ ಯೂಟ್ಯೂಬ್ ಚಾನೆಲ್ಗಳನ್ನು ಎಟ್ ಎ ಟೈಮ್ ಸ್ಟಾರ್ಟ್ ಮಾಡಿ. ಆಗ ಮಾತ್ರ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಯಾಕಂದ್ರೆ ಒಂದು ನೋಡಿ ಆ ಎಮೋಷನಲ್ ಟಚ್ ಇಂದ ಇನ್ನೊಂದಕ್ಕೆ ಬರುವಾಗ ನಮಗೆ ಮರ್ತೋಗುತ್ತೆ. When you start, ಜೊತೆಗೆ ನೋಡಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ನಿಮಗೆ ಇವರು ಹೇಳ್ತಿರುವ, ಈ ಸುಜಾತಾ ಭಟ್ ಹೇಳ್ತಿರುವ ಕತೆ ಮ್ಯಾಚ್ ಆಗ್ತಾ ಇಲ್ಲ, ಇದ್ಯಾಕೋ ಕಟ್ಟು ಕತೆ ಅಂತ ಅನ್ಸಕ್ಕೆ ಶುರು ಆಗುತ್ತೆ. ರೆಡಿನಾ? ಕುಡ್ಲಾ ರ್ಯಾಂಪೇಜ್ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳ್ತಾರೆ, ಇದು ನನ್ನ ಮಾತುಗಳಲ್ಲ, ಅವ್ರದೇ ಮಾತನ್ನು ನಾನು ಬರೆದು ಓದ್ತಾ ಇದ್ದೀನಿ. ಕುಡ್ಲಾ ರ್ಯಾಂಪೇಜ್ ಪೇಜಿನಲ್ಲಿ ಹೇಳ್ತಾರೆ, ನಾನು ರಿಟರ್ನ್ ಹೋಗ್ಲಿಲ್ಲ, ಯಾವಾಗ ನನ್ನ ಮಗಳು ಕಾಣಲ್ಲ ಅಂತೇಳಿ ಬರ್ತಾರೋ ಆವಾಗ ರಿಟರ್ನ್ ಹೋಗ್ಲಿಲ್ಲ, ಈ ಮಾತನ್ನು ಅವರು ಹೇಳ್ತಾರೆ.
ಅದೇ ಅವರು ಯುನೈಟ್ ಮೀಡಿಯಾದಲ್ಲಿ ಹೇಳ್ತಾರೆ, ನಾನು ಈ ವಿಷಯ ತಿಳಿದ ತಕ್ಷಣ ಸೀದಾ Dharmastala ಕ್ಕೆ ಬಂದೆ. ಇಲ್ಲಿ ಮ್ಯಾಚ್ ಆಗ್ತಾ ಇಲ್ಲ. ಒಂದರಲ್ಲಿ ನಾನು ಮಣಿಪಾಲಿಗೆ ಹೋಗಿ Dharmastala ಕ್ಕೆ ಬಂದೆ, ಇದರಲ್ಲಿ ನಾನು ಸೀದಾ Dharmastala ಕ್ಕೆ ಬಂದೆ. ಕೋಲ್ಕತ್ತಾದಿಂದ ಬರಕ್ಕೆ 2 ದಿನ ಆಯ್ತು, ಸೀದಾ Dharmastala ಕ್ಕೆ ಬಂದೆ. ಓಕೆ, ಅದೇನು ದೊಡ್ಡ ವಿಷಯ ಅಂತ ತೆಗೆಯೋದು ಬೇಡ. ಇನ್ನೊಂದು ಪ್ರಮುಖವಾದ ಪಾಯಿಂಟ್ ಇದೆ, ಅದನ್ನು ನೀವು ಗಮನಿಸಬೇಕು. Dharmastala ಕ್ಕೆ ಬಂದು, ಇದು ಎಲ್ಲಿ ಹೇಳೋದು, ಕುಡ್ಲ ರ್ಯಾಂಪೇಜಲ್ಲಿ Dharmastala ಕ್ಕೆ ಬಂದೆ, ಎಲ್ಲಾ ಕಡೆ ವಿಚಾರಿಸಿದೆ, ನನ್ನ ಮಗಳ ಫೋಟೋ ತೋರಿಸಿ ಕೇಳಿದೆ. ಆಗ ಅವರು ನಮಗೆ ಗೊತ್ತಿಲ್ಲ ಮೇಡಮ್, ಹೀಗೆ ಒಂದು ಹುಡುಗಿಯನ್ನು ಕರ್ಕೊಂಡು ಹೋಗ್ತಾ ಇದ್ರು. ನಂತರ ನಾನು ಬೆಳ್ತಂಗಡಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಕ್ಕೆ ಹೋದೆ the same day. Okay, ಅವರೊಬ್ಬರೇ ಬರೋದು. The same day Belthangady ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಕ್ಕೆ ಹೋದೆ. ದರ್ಪದಿಂದ ಮಾತಾಡಿದ್ರು, ಹೋಗಮ್ಮ ಅಂತ ಜೋರ್ ಮಾಡಿದ್ರು. ಓಕೆನಾ? ಆ ಯುನೈಟ್ ಮೀಡಿಯಾದಲ್ಲಿ ಹೇಳ್ತಾರೆ, ನಾನು ಕೋಲ್ಕತ್ತಾದಿಂದ Dharmastala ಕ್ಕೆ ಬಂದು ಸೀದಾ ಬಂದು ಅಲ್ಲೆಲ್ಲ ಹುಡುಕಾಡಿ ನೆಕ್ಸ್ಟ್ ಡೇ ಬೆಳ್ತಂಗಡಿ ಸ್ಟೇಷನ್ಗೆ ಹೋಗಿದ್ದು ಅಂತ. ಇದರಲ್ಲಿ ಯಾವುದು ಸರಿ? ಬಂದ ದಿನವೇ ಬೆಳ್ತಂಗಡಿ ಸ್ಟೇಷನ್ಗೆ ಹೋಗಿದ್ದು ನಿಜನಾ, ಅಥವಾ ಮಾರನೇ ದಿನ ಬೆಳ್ತಂಗಡಿ ಸ್ಟೇಷನ್ಗೆ ಹೋಗಿದ್ದು ನಿಜನಾ? ಇದರಲ್ಲಿ ಯಾವುದು ಸರಿ? ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಅದಕ್ಕಿಂತ ಮಿಗಿಲಾದ ಒಂದು ಪಾಯಿಂಟ್ ಹೇಳ್ತಾರೆ ಅವರ ಜಾಬ್ ಬಗ್ಗೆ. ಕುಡ್ಲ ರ್ಯಾಂಪೇಜ್ ಪೇಜ್ನಲ್ಲಿ ಹೇಳ್ತಾರೆ, ಅಂದ್ರೆ ಅವ್ರಿಗೆ ಬಂದು ಇಲ್ಲಿ ಪೆಟ್ಟಲ್ಲಾಗಿ ಅವ್ರನ್ನ ಪಾಪ ಯಾರೋ ಕೈಗೆ ಕಟ್ಟಿ ಹಾಕಿ ತಲೆಗೆ ಹೊಡೆದು 8 ಸ್ಟಿಚ್ ಎಲ್ಲ ಆಗತ್ತಲ್ಲ, ಆ ಸ್ಟಿಚ್ ಆಗಿರೋ ಕತೆ ಚೆನ್ನಾಗಿದೆ. 8 ಸ್ಟಿಚ್ ಹಾಕ್ಬೇಕಾದ್ರೆ ಅವ್ರನ್ನ ಇಲ್ಲಿ ಯಾವ ಪಕ್ಕ ಅಕ್ಕಪಕ್ಕ ಯಾವ ಹಾಸ್ಪಿಟ್ಲ್ಗೆ ತೋರಿಸಿಲ್ಲ. ಇವಾಗನೇ ನಮಗೆ ಒಂದು ಕಾರ್ಲಿ ಹೋಗ್ಬೇಕಾ 5 ಅವರ್ಸ್ ಬೇಕು ಬೆಂಗಳೂರಿಗೆ. ಆಗ ಆ ಕಾಲ ಅವ್ರನ್ನ ಹೇಗೆ ಕರ್ಕೊಂಡು ಹೋಗೋದು ಗೊತ್ತಿಲ್ಲ. ಕಾರ್ಲಿ ಆದ್ರೆ 5 ಅವರ್ಸ್ ತಲುಪಿರ್ಬೋದು, ಬೇರೆ ಯಾವುದೇ ವಾಹನ ಆದ್ರೆ ಒಂದು 7 ಅವರ್ಸ್ ಬೇಕು ಅಲ್ಲಿ ತಲುಪಕ್ಕೆ, ಬಸ್ ಗಿಸ್ಸಲ್ಲಾದ್ರೆ. ಸೊ ಇವ್ರನ್ನ ಹೇಗೆ ಅಲ್ಲಿಗೆ ತಲುಪಿಸಿದ್ರು ಗೊತ್ತಿಲ್ಲ. ಪಾಪ ಇವರು ಕೋಮದಲ್ಲಿ ಇದ್ರಲ್ಲ, ಇವ್ರಿಗೂ ಗೊತ್ತಾಗ್ಲಿಲ್ಲ. 8 ಸ್ಟಿಚ್ ಬಿದ್ದು ಅಲ್ಲಿಗೆ ತಲುಪಿಸುವಂತಹ, ಅಂದ್ರೆ ಇಲ್ಲಿ ಎಲ್ಲೂ ಹಾಸ್ಪಿಟ್ಲ್ ಇಲ್ಲದೆ ಸೀದಾ ಬೆಂಗಳೂರಿಗೆ ಅಂತ ತಲುಪಿಸಿದಂತ ಜನ ಯಾರಪ್ಪ ಅಂತ ನಮಗೆ ಗೊತ್ತಿಲ್ಲ. ಇಲ್ಲೂ ಸಂಶಯ ಮೂಡುತ್ತೆ. ಹಾಗೆ ಅವ್ರ ಜಾಬ್ ಬಗ್ಗೆ ಹೇಳಿದ್ದಾರೆ. ರ್ಯಾಂಪೇಜ್ ಪೇಜ್ನಲ್ಲಿ ಹೇಳ್ತಾರೆ, Dharmastala ಕ್ಕೆ ಈ ವಿಷಯ ತಿಳಿದು ಬಂದ ಮೇಲೆ ಮತ್ತೆ ನಾ ರಿಟರ್ನ್ ಜಾಬಿಗೆ ಹೋಗಿಲ್ಲ, ನಾ ಮತ್ತೆ ರಿಟರ್ನ್ ಜಾಬಿಗೆ ಹೋಗಿಲ್ಲ ಎಂದು ಹೇಳುವ ಇದೇ ತಾಯಿ ಯುನೈಟ್ ಮೀಡಿಯಾದಲ್ಲಿ ಹೇಳ್ತಾರೆ, ನಾನು 9 ವರ್ಷ ಕೆಲಸ ಮಾಡಿ ಅವಳೇ ಇಲ್ಲದ ಮೇಲೆ ಇನ್ನೇನಕ್ಕೆ ಕೆಲಸ ಅಂತೇಳಿ VRS ತಗೊಂಡು ಬಂದೆ. ನೋಡಿ, ಇದು ಯಾವುದು ನಾನು ಹೇಳ್ತಿಲ್ಲ, ಆ 2 ಯೂಟ್ಯೂಬ್ ಚಾನಲ್ ಕೂತು ಕೇಳಿ ಯೋಚಿಸಿ. ಈ ಕತೆಗಳು ಯಾವುದು ಮ್ಯಾಚ್ ಆಗ್ತಾ ಇಲ್ಲ. ಹೀಗಿರುವಾಗ Sujat bhat ಆ ತಾಯಿ ಹೇಳ್ತಿರುವ ಕತೆ ಯಾಕೋ ಎಲ್ಲೋ ಮಿಸ್ ಹೊಡಿತಿದೆ, ಇಲ್ಲೇನೋ ಕಟ್ಟು ಕತೆ ಇದೆ ಅಂತ ಒಂದು ಸಂಶಯ ಮೂಡುತ್ತದೆ. ಇನ್ನೊಂದು ವಿಷಯ ನೀವೊಂದು ಯೋಚನೆ ಮಾಡಿ.
ನಮ್ಮ ಮನೆ ಮಕ್ಕಳು ಬರೋದಕ್ಕೆ ನಾರ್ಮಲ್ ಟೈಮ್ ಒಂದು 5 o'clock 6 o'clockಗೆ ಬರಬೇಕಾದ, ಎವ್ರಿ ಡೇ ಆ ಟೈಮಿಗೆ ಬರಬೇಕಾದ ಮಕ್ಕಳು ಅವತ್ತು ಒಂದು 5 ನಿಮಿಷ ಲೇಟ್ ಆದರೂ ನಮ್ಮಲ್ಲಿ ಒಂಥರ ತವಕ ಸ್ಟಾರ್ಟ್ ಆಗುತ್ತೆ. ಅಂಥದ್ರಲ್ಲಿ ಇವರು ಇನ್ನೂ ಕೆಲವು ಕತೆಗಳನ್ನ ಹೇಳಿದ್ದಾರೆ. ಆ ಮಕ್ಕಳು ಇವರ ಮಗಳ ಜೊತೆ ಬಂದ ಫ್ರೆಂಡ್ಸ್ ಇವರಿಗೆ ಫೋನ್ ಮಾಡ್ತಾರಂತೆ, ನಿಮ್ಮ ಮಗಳು ಕಾಣ್ತಾ ಇಲ್ಲ ಅಂತ. ಅವಾಗ ಯಾವುದೇ ತಾಯಿ ಅದು ಏನ್ ಮಾಡ್ತಾರೆ, ಒಂಥರ ಗಲಾಟೆ, ಅದು ಆಫೀಸ್ ಆದ್ರೆ ಆಫೀಸಲ್ಲಿ ಗಲಾಟೆ ಮಾಡ್ತೀವಿ, ಅಳೋದು ಏನಾದ್ರೂ ಮಾಡ್ತೀವಿ. ಮತ್ತೆ ನಮಗೆ ಕಾಂಟ್ಯಾಕ್ಟ್ ಯಾರಿದ್ರೆ ಅವ್ರನ್ನೆಲ್ಲ ಅಟ್ಲೀಸ್ಟ್ ನಾನು ಅಲ್ಲಿಲ್ಲ, ನಾ ಬರಕ್ಕೆ ಇಷ್ಟು ಟೈಮ್ ಆಗುತ್ತೆ, ಅಟ್ಲೀಸ್ಟ್ ನೀವು ಹೋಗಿ ಅಲ್ಲಿ ಏನಾಯ್ತು ನೋಡಿ ಅಂತ ಹೇಳಿ ಹೇಳ್ತೀವಿ. ಸರಿ, ಮನೆಯವ್ರು ಯಾರು ಅವರ ಕಾಂಟ್ಯಾಕ್ಟ್ ಇಲ್ಲ, ಮನೆಯವರಿಗೆ ಅವ್ರ ಬಗ್ಗೆ ಏನೋ ಗೊತ್ತಿಲ್ಲ, ಹಾಗೆ ಬರ್ತಾ ಇಲ್ಲ ಅಂತ ಇಟ್ಕೊಳ್ಳೋಣ. ಒಬ್ಬ ಸ್ನೇಹಿತರಿಲ್ಲದ ಒಬ್ಬ ಮನುಷ್ಯ ಜೀವಿ ಈ ಭೂಮಿ ಮೇಲೆ ಇರಲ್ಲ. ಅವನು ಕೆಟ್ಟವನಾಗಿರ್ಲಿ ಒಳ್ಳೆಯವನಾಗಿರ್ಲಿ, ಅವರಿಗೊಂದು ಸ್ನೇಹಿತರದಲ್ಲಿ ಇದ್ದೇ ಇರ್ತಾರೆ. ಆಗ ಅವರಿಗೆ ತಮ್ಮ ಮಗಳು ಮಣಿಪಾಲ್ನಲ್ಲಿ ಓದ್ತಿದ್ದಾಳೆ ಅಂದಾಗ ಅಲ್ಲಿ ಸ್ವಲ್ಪ ಸ್ನೇಹಿತರಾದ್ರೂ ಇರ್ತಾರಲ್ವಾ, ಅವರಿಗೆ ಫೋನ್ ಮಾಡಿ ನಾನು ಬರಕ್ಕಿಷ್ಟು 2 ದಿನ ಆಗುತ್ತೆ, ನೀವು ಹುಡುಕಿ ಅಂತ ಹೇಳಲೇ ಇಲ್ಲ. ಏಕೆ ಹೇಳಲಿಲ್ಲ? ಇಲ್ಲೊಂದು ಡೌಟ್ ಶುರು ಆಗುತ್ತೆ. ಅವ್ರು ಏನ್ ಹೇಳ್ತಾರಂತೆ, ಅವಳ ಕೈಲಿ ದುಡ್ಡಿರ್ತಲ್ಲ, ಇದು ನಾನು ಹೇಳ್ತಲ್ಲ, ಅವರೇ ಹೇಳಿದ್ದು ಒಂದು ಮೀಡಿಯಾದಲ್ಲಿ, ಅವಳ ಕೈಲಿ ದುಡ್ಡಿರುತ್ತಲ್ಲ, ನೀವು ಹೋಗಿ ಹಾಸ್ಟೆಲ್ಗೆ, ಅವಳು ಬರ್ತಾಳೆ ಅಂತ ಹೇಳ್ತಾರೆ. ಯಾವ ತಾಯಿ ತಾನೇ ಹಾಗೆ ಹೇಳ್ತಾರೆ? ನಮ್ಮ ಮಗಳು ಕಾಣ್ತಾ ಇಲ್ಲ ಅಂತ ಯಾರಾದ್ರೂ ಫೋನ್ ಮಾಡಿ ಹೇಳಿದ ತಕ್ಷಣ ನೀವು ಅಲ್ಲೇ ಇದ್ದು ಹುಡುಕಿ ಅಂತ ಹೇಳ್ತೀವಿ. ಅಷ್ಟು ಮಾತ್ರ ಅಲ್ಲ, ಆ ಮಕ್ಕಳ ಪೇರೆಂಟ್ಸ್ ಕೂಡ ಅಲ್ಲಿ ಹುಡುಕಕ್ಕೆ ಬರ್ತಾರಲ್ವಾ. ಅದು ಒಂದು ವಿಲೇಜ್ ರೀ, ಸಿಟಿ ಅಲ್ಲ, ನೀನು ಯಾರು ನನಗೆ ಪರಿಚಯ ಇಲ್ಲ ಅಂತ ಹೇಳಕ್ಕೆ. Dharmastala ಎಂಬುದು ಒಂದು ವಿಲೇಜ್, ಒಂದು ಗ್ರಾಮ. ಆ ಗ್ರಾಮದಲ್ಲಿ ಒಂದು ಹೆಣ್ಣು ಮಗು ಕಾಣ್ತಾ ಇಲ್ಲ ಅಂದಾಗ ಜನ ಸೇರೇ ಸೇರ್ತಾರೆ. ಇವರ ಪ್ರಕರಣದಲ್ಲಿ ಯಾಕೆ ಸೇರ್ಲಿಲ್ಲ, ಅದು ಕೂಡ ಸಂಶಯ ಮೂಡುತ್ತೆ. ನೆಕ್ಸ್ಟ್ ಇವ್ರು ಹೇಳ್ತಾರೆ, ನಾನು ಕೋಮಕ್ಕೆ ಹೋಗ ಅಂದ್ರೆ ಫೋಟೋ ತೋರಿಸಿದಾಗಲ್ಲ ತಾನೇ ಕೋಮಕ್ಕೆ ಹೋಗಿದ್ದು, ಆಗ ಆ ಫೋಟೋ ಅವ್ರ ಹತ್ರ ಇರ್ಬೇಕಲ್ಲ, ಮನೆಯೆಲ್ಲ ಸುಟ್ಟು ಹಾಕಿ ಎಲ್ಲಾ ಡಾಕ್ಯುಮೆಂಟ್ ಕಳೆದೋಯ್ತು. ಆ ananya bhat ಫೋಟೋ ಇರ್ಬೇಕಲ್ಲ, ಅದೇ ಏಕೆ ಇವರ ಬಳಿ ಇಲ್ಲ? ಓಕೆ, ಅದೆಲ್ಲ ಮಿಸ್ ಆಯ್ತು ತಿಟ್ಕೊಳ್ಳೋಣ. ನಾವು ವೀಕೆಂಡ್ ವಿತ್ ರಮೇಶ್ ಶೋ ಎಲ್ಲ ನೋಡಿದೀವಿ, ಅದರಲ್ಲಿ ನೋಡಿ ಎಷ್ಟೆಷ್ಟು ಹಿರಿಯ ಕಲಾವಿದರು ಬರ್ತಿದ್ರು, ಅವರ ಬಗ್ಗೆ ಮಾಹಿತಿಯನ್ನು ಹೇಗೆ ಸಂಗ್ರಹಿಸ್ತಿದ್ರು, ಅವರು ಅಷ್ಟು ವರ್ಷಗಳ ಹಿಂದೆ ಓದಿದ್ರು, ಅವರ ಅಟೆಂಡೆನ್ಸ್ ತರ್ತಾ ಇದ್ರು, ಅವ್ರು ಯಾವ ಸ್ಕೂಲ್ನಲ್ಲಿ ಓದಿದ್ದಾರೆ ಅಲ್ಲಿಯ ಟೀಚರ್ಸ್ನ ಮಾತಾಡ್ತಿದ್ರು. ಇಲ್ಲಿ ಯಾಕೆ ananya bhat 2003 ಅಲ್ಲಿ ಅವ್ರಿಗೊಂದು ಸ್ನೇಹಿತರು ಇರ್ತಾರಲ್ಲ, ಆ ಸ್ನೇಹಿತರು ಯಾಕೆ ಇನ್ನೂ ಬಂದಿಲ್ಲ? ಮಣಿಪಾಲ್ ಕಾಲೇಜಿನಲ್ಲಿ 2003ರಲ್ಲಿ ಯಾರೆಲ್ಲ ಡಾಕ್ಟ್ರೇ ಓದಿದಿರೋ, MBBS ಮಾಡ್ತಿದ್ರು, ಅವರೆಲ್ಲ ಈಗ ಮುಂದೆ ಬಂದು ಮಾತಾಡಬೇಕು. ಯಾಕೆಂದ್ರೆ ನಿಮ್ಮ ಜೊತೆ ananya bhat ಎಂಬ ಸಹಪಾಠಿ ಇದ್ಲಾ? ಇದ್ರೆ ಒಂದು ಫೋಟೋ ಇದ್ರೆ ನೀವು ಕೊಡಿ. ಯಾಕೆಂದ್ರೆ 2003ರಲ್ಲಿ ಅಲ್ಲಿ ಏನು ಓದದೆ ಯಾರು ಇರಕ್ಕಿಲ್ಲಲ್ಲ, ಅಲ್ಲಿ ಎಷ್ಟೋ ಡಾಕ್ಟರ್ಗಳಾಗಿ ಈಗ ಹೊರಗೆ ಬಂದು ನೀವು ಒಂದು ಒಳ್ಳೆ ಪ್ರೊಫೆಷನಲ್ಲಿ ಇರ್ತೀರ.
ನಿಮ್ಮ ಹತ್ರ ಒಂದು ಫೋಟೋ ಇದ್ರೆ ದಯವಿಟ್ಟು ಕೊಡಿ, ಯಾಕೆಂದ್ರೆ ಸಾಕಷ್ಟು ಗೊಂದಲ. ಪೊಲೀಸ್ನವರು ಈ ಬಗ್ಗೆ ತನಿಖೆ ಮಾಡಿ ನೀವು ಈ ಬಗ್ಗೆ ಗೊಂದಲವನ್ನು ನಿವಾರಿಸಲೇಬೇಕು. ಯಾರು ಹೇಗೆ ಬೇಕಾದ್ರೆ ಕತೆ ಹೇಳ್ಬೋದು, ಆ ಕಥೆಯಲ್ಲಿ ಸತ್ಯಾಂಶ ಇದೆಯೇ ಇಲ್ವೋ ಅಂತ ಫಸ್ಟ್ ಪ್ರೂವ್ ಆಗಬೇಕು. ಸತ್ಯಾಂಶ ಇದ್ರಷ್ಟೇ ಅಲ್ಲಿ ಒಂದು ತೂಕ ಇರುತ್ತೆ, ಅಲ್ಲಿ ಒಂದು ನ್ಯಾಯ ಕೊಡ್ಸಕ್ಕೆ ಸಾಧ್ಯ ಆಗುತ್ತೆ. ಸುಮ್ಮನೆ ಬಂದು ನಾನು ನಿಸ್ಸಹಾಯಕಳು, ಈಗ ನಮ್ಮಲ್ಲಿ ಹಲವು ಹಲವು ಕಾನೂನುಗಳು ಸಹ ಅಷ್ಟೇ, ಹೆಣ್ಣಿನ ಪರ ಇರುವ ಕಾನೂನುಗಳು, ಯಾಕೆಂದ್ರೆ ವರದಕ್ಷಿಣೆ ಕಿರುಕುಳ ಆಗಿರ್ಬೋದು, ನಮ್ಮ ಪರ ಇರುವ ಕಾನೂನುಗಳನ್ನ ದುರುಪಯೋಗ ಪಡಿಸಿಕೊಳ್ಳುವ ಎಷ್ಟೋ ಹೆಣ್ಮಕ್ಳು ಕೂಡ ನಮ್ಮ ನಡುವೆ ಇದ್ದಾರೆ. ಸುಮ್ಮನೆ ಸುಮ್ಮನೆ ಹೋಗಿ ಗಂಡನ ಮನೆಯವರ ಮೇಲೆ ಆ ಕೇಸು ಈ ಕೇಸು ಡೌರಿ ಕೇಸು ತಲೆ ಹಾಕುವವರು ನಮ್ಮ ಮೇಲೆ ಇದ್ದಾರೆ. ಗಂಡನ ಮನೆಯವರು ಡೌರಿ ತೊಂದರೆ ಕೊಡ್ತಿದ್ರು ಕಣ್ಮುಚ್ಚಿ ಹಲ್ಲು ಕಚ್ಚಿ ಸಹಿಸುವ ಹೆಣ್ಮಕ್ಳು ನಮ್ಮ ನಡುವೆ ಇದ್ದಾರೆ. ಹಾಗಿರುವಾಗ ಕೆಲವರು ನಿಸ್ಸಹಾಯಕರಂತೆ ಕಾಣಿಸಿ ನಮ್ಮನ್ನ ಫೂಲ್ ಮಾಡಬಾರ್ದಲ್ಲ. ಇಲ್ಲಿ ಸತ್ಯಾಂಶ ಏನಿದೆ, ಈಗ ಅವರ ಪರ ಲಾಯರ್, ಸುಜಾತಾ ಭಟ್ ಪರ ಲಾಯರ್ ಸತ್ಯಾಂಶವನ್ನು ಜನರ ಮುಂದೆ ಇಡ್ಲೇಬೇಕು. ನೀವು ಇಷ್ಟೇ ಮಾಡ್ಬೇಕಾಗಿರೋದು. ನೀವೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ಯಾಕೆಂದ್ರೆ ತುಂಬಾ ಆಲೋಚನೆ ಇರುವ ಮುಂದಾಲೋಚನೆ ಇರುವ ವ್ಯಕ್ತಿಗಳು, ನೀವು ಇಷ್ಟೇ ಮಾಡಬೇಕು. ಸಾಮಾನ್ಯ ಜನರಿಗೆ ಇದರ ಬಗ್ಗೆ ನಿಖರ ಮಾಹಿತಿ ಗೊತ್ತಾಗ್ಬೇಕಂದ್ರೆ ಅನನ್ಯ ಭಟ್ಲ ಫೋಟೋ ಹಾಗೂ Ananya Bhat MBBS, Manipal MBBS ಮಾಡ್ತಿದ್ರು ಅಂತ ಹೇಳ್ತಿರಲ್ಲ, ಆ ಥರ ಒಂದು ಅಡ್ಮಿಷನ್ ಮಾಡಿದ ಪ್ರೋಸೆಸ್ಗಳೆಲ್ಲ ಅಲ್ಲಿ ಹೋದ್ರೆ ನಿಮಗೆ ಖಂಡಿತ ಸಿಗುತ್ತೆ. ಅದನ್ನು ತೆಗೆದು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ. ಯಾಕೆಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲೇ ಬರ್ತಿರೋದೆಲ್ಲ ನಿಜ, ಕೆಲವರು ಮಾಡುತ್ತಿರುವ ಸುದ್ದಿಗಳೇ ನಿಜ ಅಂತ ನಂಬುತ್ತಿರುವ ಕಾಲ. ಹಾಗಿರುವಾಗ ನೀವು ಈ ಸುದ್ದಿಯನ್ನು ಹಾಕಿ, ಯಾಕೆ ಇಷ್ಟೊಂದು ಗೊಂದಲ ಉಂಟು ಮಾಡ್ತೀರಿ ಜನರಿಗೆ? ಈಗ ನೀವು ನಿಮ್ಮ ಪರ ಸರಿ ಇದ್ರೆ ನಾನು ಕೂಡ ನಿಮ್ಮ ಪರ ನಿಲ್ತೀನಿ. ಈ ಒಂದು ಪ್ರೂಫನ್ನು ಹಾಕಿ ಆ ತಾಯಿಗೆ ನ್ಯಾಯ ಒದಗಿಸುವ. ಕತೆ ಬೇಡ, ಸಾಕ್ಷಿ ಹಾಕಿ. Thank you.